ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಸಂಜ್ಞಾದ ಬಗ್ಗೆ ಹೇಳ್ತಿದ್ದೀನಿ. 4 ಸಂಜ್ಞೆಗಳು ಭಗವಾನ್ ಹೇಳಿದ್ದಾರೆ: ಆಹಾರ, ಭಯ, ಮೈಥುನ, ಪರಿಗ್ರಹ. ಅದರೊಳಗಡೆ ಈಗ ಪರಿಗ್ರಹ ಸಂಜ್ಞಾದ ಬಗ್ಗೆ ಬಹಳ ಮಹತ್ವಪೂರ್ಣ ಉದಾಹರಣೆ ನೋಡ್ರಿ. ಒಂದು ಮನೆಯಲ್ಲಿ ಒಂದು ಸಣ್ಣ ಮಗು ಹುಟ್ಟಿತು. ಅದನ್ನ ಮಲಗಿಸಿಕೊಂಡು ಹೊರಗಡೆ ಆ ಮಗುವಿನ ಅಮ್ಮ ಸ್ನಾನ ಮಾಡಿಸ್ತಾ ಇದ್ಲು. ಅಂದ್ರೆ ಕಾಲ್ ಮೇಲೆ ಹಾಕೊಂಡು ಹಿಂಗೆ ಉಲ್ಟಾ ಮಲಸ್ಕೊಂಡು ಸ್ನಾನ ಮಾಡ್ತಾರಲ್ಲ, ಗೊತ್ತಿದೆ ಸಣ್ಣ ಮಕ್ಕಳನ್ನ, ಆ ತರ. ಆ ಸಾಬೂನು ಹಾಕಿರೋದ್ರಿಂದ ಮಗು ಸ್ಲಿಪ್ ಆಗಿ, ಅಂದ್ರೆ ಜಾರಿ ಹೋಯ್ತು ಮುಂದೆ. ಒಳಗಡೆ ಒಂದು 6 ಇಂಚು ಪೈಪ್ ಹಾಕಿದ್ರು ರಸ್ತೆಯಿಂದ ಈ ಕಡೆಯಿಂದ ಆ ಕಡೆವರೆಗೆ 20 ಫೂಟದ್ದು. ಮಗು ಹೋಗಿ ಒಳಗಡೆ ಸಿಕ್ಕಾಕೊಂಡ್ಬಿಡ್ತು. ಹ್ಯಾಗ್ ಮಾಡಿ ತೆಗಿಯೋದೀಗ? ಹ್ಯಾಗ್ ತೆಗಿಬೇಕು ಅಂದ್ರೆ ಮಗುವನ್ನ ಹ್ಯಾಗ್ ತೆಗಿಬೇಕು? ಎಲ್ಲ ಅಳೋದಿಕ್ಕೆ ಪ್ರಾರಂಭ ಆಯ್ತು. ಏನು ಮಾಡೋದು, ಏನ್ ಮಾಡೋದು? ಕೋಲ್ ಹಾಕಿ ಆ ಕಡೆ ತಳ್ಳೋಣ ಅಂದ್ರೆ ಮಗು ಸತ್ತೇ ಹೋಗ್ತದೆ. ಹ್ಯಾಗ್ ಮಾಡ್ಬೇಕು? ಅದಕ್ಕೆ ಪಕ್ಕದಲ್ಲಿ ಒಬ್ಳು ಅಜ್ಜಿ ಇದ್ಲು. ಅವಳು ಕೇಳಲು, ನಿಮ್ಮನೇಲಿ 1-2 ರೂಪಾಯಿ ಕಾಯಿನ್ಸ್ ಹಾಕುವಂತ ಡಬ್ಬಿ ಯಾವ್ದಾರು ಇದೆಯಾ? ಇದೆ ಅಂತಂದ್ರು. ಹಾಕಿದ್ದು ಸ್ವಲ್ಪ ದುಡ್ಡಿತ್ತು ಅದ್ರೊಳಗಡೆ, ಅದನ್ನ ತರಿಸಿದ್ಲು ಅಜ್ಜಿ. ಆ ಪೈಪಿನ ಬಾಯಿಗೆ ಹಿಡಿದು ಅದನ್ನ ಕಣ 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 ಬಾರ್ಸೋದಿಕ್ ಶುರು ಮಾಡಿದ್ರು. ಆವಾಗ ಮಗು ಆ ದುಡ್ಡನ್ನ ಕೈಯಲ್ಲಿ ಹಿಡಿಯೋದಿಕ್ಕೋಸ್ಕರ ನಿಧಾನ ಜಾರಿಕೊಂಡು ಬಂತು. ಮಗುವಿನ ಕೈ ಕಾಣೋದಿಕ್ಕೆ ಪ್ರಾರಂಭ ಆಯ್ತು. ಪೈಪಿನಲ್ಲಿ ಕೈ ಹಿಡಿದು ಮಗುವನ್ನ ಎಳೆದು ಹೊರಗಡೆ ತೆಗೆದು ಬಿಟ್ರು. ಅದು ಸಣ್ಣ ಮಗು ಆದ್ರೂ ಕೂಡ ಪರಿಗ್ರಹ ಸಂಜ್ಞಾ ಜೀವದಲ್ಲಿ ಯಾವ ರೀತಿ ಇದೆ, ಇದಕ್ಕೋಸ್ಕರ ಬಹಳ ಮಹತ್ವಪೂರ್ಣ ಇದು ಉದಾಹರಣೆ.